ಯಾಳದ ಈಕಳು ಇರೋ ಯಾವಾರ ಮಾಡ್ಕೊಂಡು ಹೋಗ್ತಾನೆಯ. ತಲೆ ಮೇಲೆ ತಂದು ಮಡಿ ಮಾಡಿಬಿಟ್ಟು ತಲೆ ಮೇಲೆ ತಂದ್ಬಿಟ್ಟು ನನ್ನ ಈಗಲೂ ಇಲ್ದಿರೋದಕ್ಕೆ ಏನು ಬೇಜಾರಾಯ್ತದೆ ನನ್ನ ಈಗಲೂ ಇಲ್ದಿರೋದಕ್ಕೆ. ಮತ್ತೆ ನೀವು ಹೇಳಂಗೆ ಅತ್ತೆ, ಹೋದ್ನಾ ಸಂಘಕ್ಕೆ ಕಾಸು ಬೇರೆ ಇಲ್ವಲ್ಲತ್ತೆ. ಏನು ಯಾರು ಒಂದು ರೂಪಾಯಿ ಕೊಡೋಲ್ರು ಕಣಕ್ಕೆ, ಯಾರು ಒಂದು ರೂಪಾಯಿ ಕೊಡೋಲ್ರು. ಒಂದು ರೂಪಾಯಿ ಎರಡು ರೂಪಾಯಿ ಹಾಕಟ್ಟಕ್ಕೆ. ಅಯ್ಯೋ ಶಿವ, ಹೋಗಿ ನಮ್ಮ ಕೈಲಂತೂ ಆಯ್ಕಿಲ್ಲ, ಏನು ಮಾಡಬೇಕು ಅಂತ ಕಾಣೆ. ಯಾರು ಒಂದು ರೂಪಾಯಿನೂ ಕೊಡಕ್ಕಿಲ್ಲ ಅತ್ತೆ. ಪಾಪ ಅವ್ರನ್ನ ಎಲ್ಲಿ ಕೊಡಿ ಅಂತ ಕೇಳೋದು, ಸಾಲ ಹೆಂಗೆ ತೀರ್ಸೋದು ಅಂತ ಯೋಚನೆ ಮಾಡ್ತಾರೆ. ಹೋಗಂತ ಬಂಡವಾಳ ಹಾಕಿದ್ವಾ, ಹೂಂದು ಏನೂ ಆಗಲಿಲ್ಲ, ಏನು ಮಾಡಬೇಕು ಅತ್ತೆ? ಅದೇ ಕಣತ್ತೆ, ಕೇರಳದವ್ರು ಶುಂಠಿ ಹಾಕವ್ರಲ್ಲ, ಅಲ್ಲಿ ಕೇಳ್ಕೊಂಡಾರೆ ಶುಂಠಿ ಕಳದಾರೆ, ಹೋಗೋಣ. ಹಾಗೆ ಅಷ್ಟು ವರ್ಷದಿಂದ ನೀನು ಆಚೆ ಗೀಚೆ ಕಳಿಸ್ತಾನೆ ಮನೇಲಿ ಇಸ್ಕೊಂಡು ಇವತ್ತು ಹೋಯ್ತೀನಿ ಅಂತಿದ್ದಲ್ಲವ ನೀನು. ಗಿರಿ ಏನು ಮಾಡಕ್ಕಾಗದು, ನಮ್ಮ ಮಗನಿಗೋಸ್ಕರ ತಾನೇ ಹೋಗೋದು, ಏನು ಒಯ್ಕಿಲ್ಲ. ಹೋಗಿ ಕೇಳ್ಕೊ ಬಂದ್ಬಿಟ್ಟು ಸಿದ್ದಿಗೆ ಹೇಳ್ತೀನಿ, ಸಿದ್ದಿ ಕರೆದ್ರೆ ಸಿ ಹೇಳವ ಅಂತ. ಅವಳು ಒಯ್ತಾಳಲ್ಲ, ಕರ್ಕೊಂಡು ಹೋಯ್ತಾಳೆ ಅಲ್ವತ್ತೆ, ಹೋಗ್ಬಿಟ್ಟು ಬರ್ತೀನಿ ಅತ್ತೆ. ಅಡುಗೆ ಮಾಡ್ಬಿಟ್ಟು ಹೋಯ್ತೀನಿ, ಊಟ ಮಾಡತ್ತೆ ಮಧ್ಯಾಹ್ನಕ್ಕೆ ಮಾತಾಡೋದು ಎಲ್ಲ ಉಣ್ಣಿ, ಆಮೇಲೆ ನಿಮ್ಮ ಮಗನಿಗೂ ಕೊಡಿ. ಇನ್ನು ಏನು ಮಾಡಕ್ಕಾಗದು, ಸಾಲ ಮಾಡ್ಕೊಂಡ್ರೆ ಆ ಸಾಲಕ್ಕೂ ಎಲ್ಲಿ ತೀರ್ಸಾಕ ಹೋಗೋದ? ಯಾವ ನಡಿ, ನಾನು ಬರ್ತೀನಿ. ನಿನ್ ಬಿಟ್ಬಿಟ್ಟು ನಾನೇನು ಮಾಡೋಣ, ಮನೇಲಿ ನನಗೇನು ಕೆಲಸ ಇರೋದು? ರಾಮ ಸ್ಕಿಸ್ಕೊಂಡು ನೋಡ್ಕೊತಾನಂತೆ, ನಡಿ. ನೀ ಬ್ಯಾಡಿ ಕತೆ ನೀವು ಇರತ್ತೆ. ಯಾಕ ಸುಮ್ಕಿರವ ನೀನು? ಗೇದ್ರೆ ಏನು ಕಳ್ರು ಅಂತಾರೆ, ಕದ್ರೆ ಕಳ್ರು ಅಂತಾರೆ, ಗೇದ್ರೆ ಏನು ಆಡ್ಕೊಂಡ್ ಪಡ್ಕೊಂಡ್ ಬರಕಾಯ್ತದೆ. ಯಾಕ ಯಾಕ ಅದೇ ಈಗ ಬಂದ್ರ ಬನ್ನಿ ಕೂತ್ಕೊಳ್ಳಿ ಬನ್ನಿ. ಅಯ್ಯೋ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಕೊಡ್ರಮ್ಮು, ಏನು ಇಲ್ಲ ಕತೆ. ಏನ್ ನಿನ್ನೆಕ ನಿನ್ ಮನೆ ಕತೆ? ನಿನ್ ಮನೆ ಕತೆ ಏನು ಹಿಂಗ? ಹಾ, ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮ ಬಾವನ ಮಾನ ಮರ್ಯಾದೆ ಎಲ್ಲ ಕಳ್ದು ನಮ್ಮ ಬಾವನ ಆಸ್ತಿ ಅಂತಸ್ನ ಗುಂಡಾಂತರ ಮಾಡಕೊಟ್ಟಿದ್ದ ಕಣವ ನಿನ್ನ ಮೊಮ್ಮಗ. ಬೊಟ್ಕತ್ತಿದೆ ಮಕ್ಕಳು ನೆಟ್ಟ ಬುದ್ಧಿ ಕಲ್ಸು, ನೆಟ್ಟ ಬುದ್ಧಿ ಕಲ್ಸು ಅಂದ್ರೆ ತಲೆ ಮೇಲೆ ಕುಡಿಸ್ಕತ್ತಿದೆಯಲ್ಲ, ಸರಿಯಾಗಿ ಮಾಡಾರೆ ಬಿಡು, ಸರಿಯಾಗಿ ಮಾಡಾರೆ ನಿನ್ನ ಮಕ್ಕಳು ಏನಂತ ಉಟ್ಬಿಟ್ರು ಚೆನ್ನಾಗಿ ನಾಲ್ಕು ದಿಕ್ಕು. ಏನಂತೆ ಮಾಡೋದು? ನೀವು ಬಾಯ ನೀನು ಮಾತ್ರ ಬೇಡ, ನಿನ್ನ ಮಕ್ಕಳಿಗೆ ಬುಡ್ಕತ್ತಿದೆ ನಾನು. ನೆಟ್ ಬುದ್ಧಿ ಕಲ್ಸಮಿ, ನೆಟ್ ಬುದ್ಧಿ ಕಲ್ಸಮಿ, ಒಂದು ರೂಪಾಯಿ ಎರಡು ರೂಪಾಯಿ ಅಂದ್ರೆ ಭಯ ಬೀತಿರ್ಲಿ ಕಡಿಮೆ ಅಂತ ಬಿಟ್ಕೊಂಡು ನಿಂತ್ಕೊಂಡ ಇವತ್ತು ಲಕ್ಷಾಂತರ ರೂಪಾಯಿ ಸಾಲ ಮಾಡ್ಬಿಟ್ಟು ಹೋಗಿದ್ದ ನಂತರ ಎರ್ತಿ ಕಟ್ಕೊಂಡು, ಹಾ ಅಲ್ಲ ಹೇಳ್ತ ನನ್ ಸೋತಿದ್ದಾರೆ ಗೊತ್ತಾಗದ್ ಬೇಡವಾ? ತಾಳು ಇಷ್ಟು ನಮ್ಮ ಅತ್ತೆ ಇಷ್ಟು ಸಾಕಿ ಇಷ್ಟು ಮಟ್ಟಿ ಮಾಡವಳೆ, ಗಂಡನ ಜೊತೆ ನಾನು ಹೋಗ್ಬಾರ್ದು ಅನ್ನೋದು ಜ್ಞಾನ ಇಲ್ಲದೆ ಹೋದ್ಲಾ? ಇನ್ನೊಂದು ಏನು ತಪ್ಪಿಲ್ಲ ಕಣವ, ಅದೇಕವ ವೆನುಬೋದಿ ನೀನು ಬಾಯ ನೀನು ನೀನು ತಲೆ ಮೇಲೆ ಕುಡಿಸ್ಕೊಳ್ವೆ ನೀನು. ನಿನ್ಗೆ ಮಾನ ಮರ್ದಿಲ್ಲ ಕಣೆ, ಸೊಸೆ ಹೆಂಗ್ ಅಳ್ಸೋದು, ಮಕ್ಕಳನ್ನ ಹೆಂಗ್ ಸಾಕೋದು ಅನ್ನೋದು ನಿನ್ಗೆ ಗೊತ್ತಾಗ್ಬೇಕು. ನಿನ್ಗೆ ನಿನ್ಗೆ ಮೊದಲು ಹೇಳಿಲ್ವನೇ, ಗಂಡನಿಗೆ ಗಂಟು ತೋರಿಸ್ಬೇಡ, ಮಕ್ಕಳಿಗೆ ಸಿಹಿ ತೋರ್ಬೇಡ ಅಂತ. ನೀನು ಮುದ್ದು ಮಾಡ್ಕ ಮಾಡ್ಕ ಮಾಡ್ಕೊಂಡ್ ಬೆಳೆಸ್ಕೊಂಡು ಇವತ್ತು ಬೀದಿ ಪಾಲ ಬೀದಿ ಪಾಲ ಮಾಡ್ಕೊಂಡು ಮಾಡ್ಬಿಟ್ಟು ಹೋದ್ರ, ಆ ನಿನ್ ಸೊಸೆಯ ಉಗುರ್ಕೊಂಡು ಮಣ್ಣಾಗ ಇಸ್ಕೊಂಡಿದ್ರಲ್ಲ, ಅದು ಹೆಂಗ್ ಹೋದ್ಲು? ಸುಮ್ಕಿರತೆ ಅದು ಯಾಕತೆ ಪಾಪ ಅವಳು ಬೈಯೋದು, ಹೋಗಲ್ಲ ಅನ್ಕೊಂಡು ಗೋಳಾಡ್ತಿದ್ಲು ಕಣತೆ, ಒಸಿ ಗೋಳಾಡ್ತಿದ್ಲ ಹೋಗಲ್ಲ ಅನ್ಕೊಂಡು. ಆ ಇದೆಲ್ಲವ ನಿಮ್ಮ ಮಗನಿಂದ ಆಗಿದ್ದು. ನಮ್ನೇನು ಹೋಗ್ದಿರಿ ನೀವು? ನಮ್ಮ ಅತ್ತೆನೂ ನನ್ನೇನು ಕೇಳಿರಿ? ಹೋಗಿ ನಿಮ್ಮ ಮಗನ್ ಕೇಳಿ. ಹಾ ನನ್ನ ಮಗ ಸಿಂಗಿಲ್ಲರ ಸಾಲ ಮಾಡಿದ್ನ, ನನ್ನ ಮಗ ಅಷ್ಟಷ್ಟು ದುಡ್ಡು ಕಾಸು ಎಲ್ಲ ಹೊತ್ಕೊಬತ್ತಿದಾಗ ನಿಮ್ಮ ಮಗ ಕುಡ್ಕೊಂಡು ಓಡಾಡ್ಕೊಂಡು ಚೆಂದಾಗಿದ್ರು. ಈಗ ಯಾವಾಗ ನನ್ನ ಮಗ ಕಾಸು ಇಲ್ದಂಗೆ ಐತೆ, ಜಗಳ ತೆಗೆದ್ಬಿಟ್ರು ಜಗಳವ. ಹ್ಞೂ ಜಗಳ ತೆಗೆದ್ಬಿಟ್ರು ಸರಿ ತಾನೇ ಅದು ನಿಮ್ಮ ಮಗ ಮಾಡಿದ ಕೆಲಸ. ಅದಕ್ಕೆ ನೀವು ಏನು ಹೇಳಕ್ಕಿಲ್ಲ, ನೀವು ಇದಕ್ಕೆ ಮಾತ್ರ ಹೇಳ್ತಿದ್ದೀರಿ. ಹಾ ನಿಮ್ಮ ಮಗನ ಕ್ಯಾಕ ಸುಗಿರಿ ಬಾಯ ಮುಚ್ಚ ಕುತ್ಕೊಬಿಡಿ. ನನ್ನ ಮಗನ ಬಗ್ಗೆ ಏನು ಮಾತಾಡ್ತಾ ಇದ್ದೀರಿ? ಅವನು ಈ ಮನೆಗೆ ಯಜಮಾನ, ಹಿರಿ ಮನ್ಸ. ಒಂದು ಮಾತು ಅಂತಾನೆ, ಒಂದು ಮಾತು ಬಿಡ್ತಾನೆ, ಅದನ್ನ ಸಹಿಸ್ಕೊಂಡು ಬಾಟ ಮಾಡ್ಕೊಂಡು ಹೋಗ್ಬೇಕು. ಅವ್ನು ಯಾಕೆ ಅಂದನು ಯಾಕೆ ಬಿಟ್ಟನು ಅಂತ. ನನ್ನ ಮಗ ಇನ್ನೊಂದ್ಸಲ ಸಾಲ ಮಾಡ್ದಂಗ ಇಟ್ಲಿ ಅನ್ಬಿಟ್ಟು ಬೋದೆ ಬೈತಾನೆ, ಹಾಡಿ ಹಾಡ್ತಾನೆ. ಹಂಗನ್ಬಿಟ್ಟು ಮನೆ ಬಿಟ್ಟು ಹೊಂಟೋಗ್ಬಿಡದ. ಬರ್ಲ ನನ್ನ ಮಗ ಫೋನ್ ಮಾಡಿದ್ರೆ ಫೋನ್ ಹೋಯ್ತಾ ಇಲ್ಲ, ಅದೇನೋ ಕಡೆ ಬಿಜಿ ಬಿಜಿ ಅಂತ ಬತ್ತಾಕತ್ತದೆ. ಅದೇನು ಮಾಡ್ಕೊಂಡಿದ್ದಾನೆ ಫೋನ್ಗೆ, ನನ್ನ ನಂಬರ್ ಹೋಗ್ದ ಮಾಡ್ಕೊಂಡಿದ್ದಾನೆ ಏನೋ. ನನ್ನ ಮಗ ಬಿಟ್ಟನ ನಿನ್ನ ಸೊಸೆನೂ ಬರ್ಲಿ, ಇಬ್ರು ಸರಿ ಮನ ಕಳಿತೀನಿ, ಬೀದಿ ನಿಲ್ಲಿಸ್ತೀನಿ, ಬಿಟ್ಕೊಡಕ್ಕಿಲ್ಲ. ಪಾಪ ಎಷ್ಟು ಕಷ್ಟ ಪಡ್ತಾ ಇದಾರೋ ಏನು. ಇಷ್ಟು ಚೆನ್ನಾಗಿರೋ ಅಂದ್ರೆ ಚೆನ್ನಾಗಿ ಮನೆ ಬಿಟ್ಟು ನನ್ನ ಸೊಸೆ ಎಲ್ಲೋದ್ಲು, ಏನು ಮಾಡಿದ್ಲು? ಆ ವೈಕ್ಳು ಬೇರೆ ಕೈಯ ಕೈಯ ನೋವು ಏನು ಮಟ್ಟಿದ್ಲು, ಅದೇ ಒಂದು ಭಯ ಕೂತದೆ. ಆಯ ಮುಚ್ಕೊಂಡು ಕೂತ್ಕೊಬಿಡು. ಹುಟ್ಟು ಶಿವ ಉಳ್ಳುಳ್ಳಿ ಸುತ್ತ ತೋರ್ಸಕ್ಕಿಲ್ವಂತ ಅವ್ರ ಜೀವನ ಅವ್ರು ಮಾಡೋದು ಗೊತ್ತು ಕತೆ. ಓ ಚಡ್ಡಿಗೆ ತಗೋ ಹುಚ್ಚ ಹಾಕೋತಿಲ್ವಾ? ಅದು ಬೇರೆ ಹೇಳ್ತಾ ಕೂತಿದ್ಯಲ್ಲ ನೀನು. ಈ ನನ್ನ ಮಗ ಎಲ್ಗೋದ್ನ, ನನ್ನ ಮಗ ರಾಮ ಎಲ್ಗೋದ್ನಂತೆ. ಏನೋ ಅತ್ತೆ ಸೊಸೆ ಇಬ್ರು ಸೇರಿ ನನ್ನ ಮಗನ ಅಟ್ಕಿಟ್ಬಿಟ್ರ ಸದ್ದಿಲ್ವಲ್ಲ. ಕೂತ್ಕತೆ ಮಾತಾಡಿವ್ರಿ. ಏನು ಮಗ ಮಗ ಅಂತ ಏನೋ ಮಾಡ್ಬಾರ್ದು ಮಾಡ್ಬಿಟ್ರ ಮಗ ಮಗ ಅಂತ ಒಲಾಡಿ. ನನ್ನ ಮಗ ಹನ್ನೆರಡು ಇಪ್ಪತ್ತು ಯಾವಾರ ಹೊತ್ಕೊ ಹೋಯ್ತಿದ ಅಂತೇನು ಸಾಲ ಅಂತ ಕಾಗನಿ ಅಂತ ಯೋಚನೆ ಮಾಡಿ ಮಾಡಿ ನಮ್ಗೆ ಇಟ್ಟು ಸೊಪ್ಪು ಹೋಗಲ್ಲ. ಮೂರು ಹೊತ್ತು ಉಣ್ಕೊಂಡು ಆರಾಮಾಗೆ ಊರಲ್ಲೆಲ್ಲ ಓಡಾಡ್ಕೊಂಡು ಅವ್ರೆ ಗೊತ್ತಾ? ಹಾ, ನಾವು ಯೋಚನೆ ಮಾಡ್ತಾ ಕೂತೀವಿ. ಆ ಉಪ್ಪಿಂದ ನೀರು ಕುಡೀರಿ. ಆಗ್ಲಿಂದ ಬಿಗಿ ಬದ್ರ ನಿಲ್ಸ್ಕೋಬೇಕಿತ್ತು ಮಗನ್ನ. ಬಿಟ್ಬಿಟ್ರಿ ನನ್ನ ಮಗ ಮಾಡ್ತಾನೆ ನನ್ನ ಮಗ ಮಾಡ್ತಾನೆ ಅಂತ ಹೀಗೆ ಮಾಡ್ದ. ನಮ್ಮ ಕತೆ ಇರ್ಲಿ. ಹೆಂಗಿದ್ದಳು ಲಕ್ಷ್ಮಿ? ಹೆಂಗಿದ್ದಳು? ಎಷ್ಟು ತಿಂಗಳತೆ? ಐದು ತಿಂಗಳು. ಹೆಂಗಿದಾನು ಆ ನನ್ನ ಮಗ? ಅವನ ಜೊತೆ ಹುಟ್ಟುತ್ತ ನನ್ನ ಮಗ. ಅವ್ನ ಯಾರು ಹೋಗಿದ್ದಾನ? ಆ ನನ್ನ ಮಗ ಊರವ್ರಿಗೆಲ್ಲ ಸಾಲ ಕೊಟ್ಕೊಂಡು ಆ ಅಂಗಡಿಲಿ ಮೂರು ಸಾಮಾನಿಲ್ಲ ಕಣ್ರಿ, ನೀ ಮೂರು ಸಾಮಾನಿಲ್ಲ. ಅಯ್ಯೋ ಅಯ್ಯೋ, ಏನು ಹೇಳ್ತಾ ಇದ್ದೀರತೆ? ಏನು ಹೇಳ್ತಾ ಇದ್ದೀರಿ? ನಾನು ಮಾಲಿನ ಮನೆ ಇಲ್ಲಿ ಅಲ್ಲಿ ಅಂತ ಓಡಾಡಕ್ಕಾದೆ. ಆ ನನ್ನ ಮಗ ಸಿಕ್ ಸಿಕ್ತವ್ರಿಗೆಲ್ಲ ಸಾಲ ಕೊಟ್ಕೊಂಡು ಆ ಸುಮ್ಮನೆ ಅವನೇ ನಿನ್ ಸೊಸೆ ಆ ಅಂದ್ರೆ ಹೂ ಅನ್ನಕ್ಕಿಲ್ಲ, ಹೂ ಅಂದ್ರೆ ಹಾನಕ್ಕಿಲ್ಲ. ಅವಳು ಮನೇಲಿ ಅವಳೆ ಯಾವ ಮಂಗಿಯ ಮನೆ ತಗೊಂಡು ಹೋದ್ನು ಅಂತ ನನಗೆ ಬೇರೆ ತಲೆ ಕೆಚ್ಕೊಳಂಗಾಗದೆ. ಥೂ ಹೋಗು. ಏನು ಈಗ ಕಾಲ ಮಕ್ಕಳು ಎಷ್ಟು ಚೆನ್ನಾಗಿ ಕಲಿಯುವುದ ಇರ್ತವೆ. ಆ ಹಾ ಹೂ ಅನ್ನಕ್ಕಿಲ್ಲ, ಹೂ ಅಂತ ಹಾ ಅನ್ನಕ್ಕಿಲ್ಲ. ಗಂಡ ಅಷ್ಟೊಂಥರ ಲಾಸ್ ಮಾಡ್ಕೊಂಡ್ರೆ ಯಾಕೆ ಮಾಡ್ಕೊಂಡ್ರಿ ಏನಂತ ಬೆದರಿಸ್ಬೇಕು ತಾನೇ. ಕುಂತಾಳೆ ಸುಮ್ಮನೆ ಸುಮ್ಮನೆ ಕೂತಾಳೆ. ರೇಸ್ ಕಳ್ಸ್ಕೊಂಡು ಸಾಸು ಡಬ್ಬಕ್ಕೆ ಹಾಕೊಂಡು ಅಯ್ಯೋ ಇವ್ನು ಬೇರೆ ಹೆಂಗ್ ಮಾಡ್ತಾ ಕೂತ್ಕೊಂಡ. ಅಯ್ಯೋ ಶಿವಕನಪ್ಪ, ನನಗೆ ಮಕ್ಳಿದ್ದರು ಪರವಾಗಿಲ್ಲ ಅನ್ಸ್ಬಿಡುತ್ತೆ. ಹಾ ಮಕ್ಳು ಉಟ್ಕೊಂಡು ಹಿಂಗ ಯಾಕೆ ಆಡವು? ಅಯ್ಯೋ ದೇವ್ರು ಕಷ್ಟ ಕೊಟ್ರೆ ನಮ್ಗೆ ಹಿಂಗೆ ಕಷ್ಟ ಕೊಡ್ಬೇಕಾ? ಎಲ್ಲಾನು ಒಂದೊಂದ್ರ ಮೇಲೆ ತೆಪ್ಪ ಒಂದೊಂದ್ರ ಮೇಲೆ ತೆಪ್ಪ ಒಂದೊಂದ. ಅಯ್ಯೋ ನಂಗೆ ಐತಿಲ್ಲ ಕತೆ. ಒಬ್ರಿಗಿಲ್ಲ ಅಂದ್ರೆ ಒಬ್ರು ತಂದೆ ನಾವು ಏನು ಅನ್ಯಾಯ ಮಾಡಿದವ ಅಂತ ನಮಗೆ ದೇವ್ರಿಗೆ ಹಿಂಗೆ ಕಷ್ಟ ಕೊಟ್ಟರ ಕಾಣಲ್ಲ ಭಗವಂತ. ಶಿವ ಯಾಕಪ್ಪ ಯಾಕೆ? ಅಯ್ಯೋ ಹೋಗತ್ತಾಗೆ ಏನು ಮಾಡಿ ನಾಗಿ ಜವಾಬ್ದಾರಿ ಇಲ್ಲ. ಆಟ್ಕುಳಿಯಾಗ ಆಡ್ತವೆ ಮಕ್ಕಳು. ಆಮೇ ಬೈಲಿ ಅದೇನಾರೇ ಆಗ್ಲಿ ಒಟ್ಟು ತಿಂದ ತಿಂದಿದೆ ಕಣೆ ಯಾಕ. ಒಂದು ಗೋಧಿ ರೊಟ್ಟಿ ತಿನ್ಕೊ ಬಂದೆ. ಒಟ್ಟು ಮಾಡವಳೆ ಹುಳ್ಳಿ ಬಸ್ಸಾರು ಮಾಡಿ ನಾಗೆ ಅಡುಗೆ ಮಾಡಿ ಇಟ್ಟು. ಯಾವ ಊಟನ ಬೇಡ ಏನು ಬೇಡ ಸುಮ್ಕಿರ್ನೆ ಯಾಕ. ನನ್ನ ಮಗನ ಮದುವೆ ನೋಡ್ಬೇಕು, ನನ್ನ ಮಗ ಹೆಂಗಿದನು ಏನೋ. ನೀವೆಲ್ಲ ಎಷ್ಟು ಬೊಯ್ದು ಆಡಿ ನನ್ನ ಮಗನ ಏನು ಮಾಡಿದಾರೋ ಅದೇ ಒಂದು ಬೈ. ಅಯ್ಯಯ್ಯೋ ನಿನ್ನ ಮಗನಿಗೆ ಏನು ಇಲ್ಲ ಹೋಗು. ನನ್ನ ಮೊಮ್ಮಗನ ನೋಡ್ಬಿಟ್ಟು ಆರಾಮಾಗ ಅವನೇ ಕತೆ. ಅದೇ ಅಡಿಗೆ ನನ್ನ ಮಾಲ ಫೋನ್ ಮಾಡಿದ್ಲ, ಚೆನ್ನಾಗಿದ್ದಾಳಂತ ಮಾಡಿದ್ಲು, ಚೆನ್ನಾಗಿದ್ದಾಳಂತೆ ಕಣತೆ. ಚೆನ್ನಾಗಿ ನೋಡ್ಕೊತಾನೆ ಅವ್ನು ಏನೂ ಇಲ್ಲ, ಚಿಕ್ಕದೇವಿದು ಏನೂ ಇಲ್ಲ. ಈ ಗಂಡೆ ಕ್ಲಾಸ್ ಮಾಡಿ ಕೊಯ್ದಿದಾರು ಹಿಂಗೆ ಆಗ್ಬಿಟ್ಟಾಳ ಅಂತ ಅವ್ರದ್ದೇ ಒಂದು ಬೇಜಾರು. ನಾವ್ ಏನಾರಿ ಮಾಡದ ಏನಾರಿ ಮಟ್ಟದ, ಹಾ ಏನಾರಿ ಮಾಡವ ಏನಾರಿ ಮಟ್ಟವ, ನಮಗೂ ಸಾಕಾಗೋದೆ ನೇನ್ಯಾಕ. ಅದು ಯಾಕೆ ಈ ಪಟ್ಟಿ ಆಸ್ತಿ ಮಡಿಕೊಂಡು ಕೂತಿದ್ಯಲ್ಲ ನೀನು? ಒಂದು ಎರಡು ಎಕರೆ ಕೊಟ್ಬಿಟ್ಟು ಸಾಲ ಪಾಲ ತೀರ್ಸ್ಬಿಟ್ಟು ನಿಮ್ಗೆ ಇರ್ಸ್ಕೊಳ್ಳೋದ್ಬಿಟ್ಟು ಎಲ್ಲಿಗೆ ಹೋಗಿದ್ದಾನು ಸಂಪಾದನೆ ಮಾಡಕ್ಕೆ? ಯಾತಕ್ಕೆ ಹೋಗಿದ್ದಾನು? ಹಾ ಎಷ್ಟೇ ಸುತ್ಕ ಬಂದ್ರುವೆ ಮಾಡ್ಕೊ ಬಂದ್ರುವೆ ಸಾಲ ಹಂಗೆ ಕಣೆ. ನೀನು ಹೊತ್ಕೊಂಡು ಹೋದಂತ್ರವ ಅವ್ರಿಗೆ ಅಲ್ವಾ ಬ್ಯಾಡ ಅಂತನ. ಈಗ ಬಂದ್ರುವೆ ಮಾರ್ಬಿಡದ, ಮಾರ್ಬಿಟ್ಟು ಇರಪ್ಪರ ಸಾಲ ತೀರ್ಸ್ಬಿಡದ. ತೀರ್ಸ್ಬಿಟ್ಟು ನನ್ನ ಕಂದಗಳು ನಿಮ್ದಿಗಿರ್ಲಿ. ಸುಮ್ಕಿರಿ, ಅದೇ ಯಾಕಂದಿರಿ? ಏನಾದ್ರು ಮಾಡೋದು ಸುಮ್ಕಿರಿ. ಈಗ ಸಾಲಕ್ಕೆ ಹೊಲ ಮಲ ಮಾರ್ಕೊಂಡ್ರೆ ಎರಡು ಗಂಟೆ ಕ್ಲವೇ ಹೋಗ್ಬೇಡವಾ? ಈಗಲೇ ಮಾಡ್ಕೊಂಡು ತಿನ್ಕೊಂಡ್ರೆ ಸುಮ್ಮನಿರಿ ಒಂದ್ ಸ್ವಲ್ಪ ದಿವಸ. ಆಯ ಮುಚ್ಕೊಂಡು ಕುತ್ಕೊಬಿಡು ನಾಗಿ ನೀನು. ನಿನಗೆ ಗೊತ್ತಾಯ್ಕಿಲ್ಲ ನಿನಗೆ. ಸಾಲಕ್ಕೆ ಬಡ್ಡಿ ತೆಗೆದ್ರೆ ಸಾಲ ಕಟ್ಟಬೇಕು. ಇದಕ್ಕೆ ಸಾಲ ತೀರ್ದಂಗಲ್ಲ, ಇತ್ತಾಗೆ ಬಡ್ಡಿನೂ ಕೊಡ್ತಂಗಲ್ಲ, ನಿಮ್ಗೆ ಇದ್ದಂಗೂ ಅಲ್ಲ. ಒಬ್ರು ಕೊಟ್ಬಿಟ್ಟು ಇರಪರವ ಇದು ಮಾಡಿ ಏನು ಮಾಡಕ್ಕೆ? ಇಲ್ಲದ್ರೆ ಯಾವ ಆಸ್ತಿ ಕಟ್ಕೊಂಡಿರೋ ಅಂತಸ್ತು ಕಟ್ಕೊಂಡು ಏನು ಹೊಡೆದ ಸುಮ್ಮನಿರಿ, ಮಾತಾಡಕಾಯ್ತೀನಿ ಮಗ ಬತ್ತ ಜೊತೆ ಏನು ಮಾತು ಯಾಕ? ನೀನು ತಲೆ ಕೆಡಿಸ್ಕೊಬೇಡ ಯಾಕ? ನೀನು ತಲೆ ಕೆಡಿಸ್ಕೊಬೇಡ ಕಣೆ ಯಾಕ? ನನ್ನ ಮಾತು ಕೇಳನೆ. ಒಂದು ಏನಾರ ಕೊಟ್ಬಿಟ್ಟು ನಿಮ್ಮದೇ ಸಾಲ ಕಾಲ ತೀರ್ಸ್ಕೊಂಡು ನಿಮ್ಮದಿಗಿರೋಣೆ. ಆಸ್ತಿ ಏನು ಹೊತ್ಕೋದಾರ? ಹಾಂ ಹೊತ್ಕೋದಾರ ಹೇಳು. ಇವತ್ತಿದ್ದು ನಾಳೆ ಇಲ್ದಿರ ನೋಡು ಮನೆ ಹಂಗೆ ಪಿಚ್ಚು ಅನ್ಸ್ತದೆ ನೋಡ್ನಾಗಿ ನೋಡು. ಬಡ ಬಡ ಅಂತ ಬೈತಿದ್ಲಲ್ಲ ಹಂಗಿರಿ ಹಿಂಗಿರಿ ಅಂದ್ರೆ ಇವತ್ತು ನೋಡು ಎಂತ ಮಾತು ಹೇಳೋಳು. ನೇ ಬೋಳಿ, ನಿಜವಾಗ್ಲೂ ನಿಮ್ಮ ಮನಸ್ಸು ಭಾರಿ ಗೂಣಾಗದೆ ಕಣೆ. ಹಾಂ, ಬರೀ ಮಾತ್ರ ವಟ ವಟ ಅಂತಿದೆ ಕಣವ ಅಷ್ಟೇ. ಏನು ಮಾಡೋದೇನೆ ಆಳ್ ಕಣ್ಣಲ್ಲಿ ನೋಡಕ್ ಐಕಿಲ್ವಲ್ಲ ಇವ್ ಕಷ್ಟಗಳ, ಆಳ್ ಕಣ್ಣಲ್ಲಿ ನೋಡಕ್ ಐಕಿಲ್ವಲ್ಲ, ನಾವು ಏನು ಮಾಡೋದು? ಹಿಂಗೇನು ಬುಸ್ಕೊಂಡು ಅನ್ಬುಸ್ಕೊಂಡು ಕುತ್ಕೊಳಕ್ ಆಗೋದಿಲ್ವಲ್ಲ. ಹಾಂ, ಏನು ಮಾಡೋದವ? ಈ ಮಕ್ಳುಗಳು ಮಾಡೋ ಕೆಲಸಗಳಿಗೆ ಹಿಂಗೆ ಆಯ್ತದಲ್ಲ, ನಾವು ಏನು ಮಾಡ್ಕೊಂಡು ಸಾಯೋದು? ಹಾಂ, ಸ್ಕಂದಗಳು ಕಟ್ಕೊಂಡು ಎಲ್ಲಿದ್ದಾನೋ ಎಲ್ಲಿ ಕೂತಿದ್ದಾನೋ ಯಥವಿದ್ದಾನೋ ನನ್ನ ಮಗ. ಹೊಟ್ಟೆ ಉರಿತದಲ್ಲಪ್ಪ, ನನ್ನ ಮಕ್ಳುಗಳು ಓಡಿ ಓಡಿ ಬರೋವು. ಹಾಂ, ನನ್ನ ಸೊಸೆ ಬಂದು ಬಂದು ನಿಂತ್ಕೊಳ್ಳೋಳು, ಎಲ್ಲಿಗೆ ಹೋದ್ಲು ಪಾಪ? ಅಕ್ಕ, ಅವ್ರು ಹೋಗಿವ ಕರ್ದಿರ್ಕೊಂಡು ಇಸ್ಕೊಂಡ್ಲ? ನಾನುವೇ ಹಂಗೆ ತಿಳ್ಕೊಂಡಿನಿ ಕಣೆ. ಅಯ್ಯೋ, ಅವ್ರ ಅತ್ತಿಗೆ ಅವ್ರ ಅತ್ತೆ, ಅಯ್ಯೋ ಅಯ್ಯೋ, ದುಡ್ಡು ಕಾಸು ಬೇಕಾದಾಗ ಮಡ್ಗಳೆ ಕಣವ, ಐದು ಎಕರೆ ಹತ್ತು ಎಕರೆ ಕುಂಟ್ಕೊಳಂಗವಳೆ. ಹ್ಞೂ ಅಂತೇವಳು ಮಗಳನ್ನ ಬಿಟ್ಬಿಟ್ಟಾಳ, ರಜನಿ ಹೇಳ್ದಾನೆ ಇದ್ದಾಳ ಅನ್ಕೊಂಡು ನಾವು ಸಮಾಧಾನವಾಗಿರೋದು. ಹಂಗ ಇರ್ಲಿ ಬಿಡು, ನಾಲ್ಕು ದಿನ ಇದ್ದು ಬರ್ಲಿ ನಾವು ಹಂಗೆ ತಿಳ್ಕೊಂಡಿರೋದು ಅತ್ತೆ. ರಜನಿ ಅವ್ರ ಅಮ್ಮ ಕರ್ಕೊಂಡು ಹೋಗಿರ್ತಾರತ್ತೆ. ಹ್ಞೂ, ಅಯ್ಯೋ ಅವ್ರು ಬಿಟ್ಬಿಟ್ಟಾರತ್ತೆ, ಬಿಡಕ್ಕಿಲ್ಲಕ್ಕಿ ಮಕ್ಳು ಕಂಡ್ರೆ ಜೀವ ಪುಡ್ಸ್ಕೊತಾರೆ. ಆಮೇಲೆ ಬೀಗರು, ಅಯ್ಯೋ ಬೀಗ್ರಿಗೆ ಪ್ರಾಣ. ಯಾಕೆ ಸುಮ್ಮನೆ ಕಣತೆ, ಬರ್ಲಿ ತಕೋ. ಆಗಿಂದ ನಾವು ನೋಡಿವಿ, ಹಳಿಯ ಮಗಳ ಕಷ್ಟ ಅವರು ನೋಡ್ಲಿ. ಅದೇ ಅದೇ ಮುಂದುವರಿಯುವುದು ನೋಡ್ರಪ್ಪ ನೋಡಿ. ಅದೇಯಾ ಬಂದೆ. ಈಗ ಮಕ್ಕಳುಗಳು ಯಾವರಗಳು ನೆಟ್ಟ ಮಾಡ್ಕೋಗಲ್ಲ ಕಣ್ರಪ್ಪ, ಏನ್ರಪ್ಪ ಮಾಡೋದು? ಹಾಗಿದ್ರೆ ಅಲ್ವಾ ನಮ್ಮ ಜೀವನ ಪಾಪ ಮಾಡ್ಕೊಂಡ್ ಬೈತಿದೆ. ಈಗ ನೋಡಿದ್ರೆ ಮನೆಯಲ್ಲವ ಯಾರು ಇಲ್ಲ, ಇಬ್ರು ಕೂತವ್ರೆ ಅತ್ತೆ ಸೊಸೆರು, ಏನು ಬೊಯ್ಯನೆ ಬೇಗ ಬೇರೆ ಆಯ್ತದೆ. ಅದೇ ನನ್ನ ಮೊಮ್ಮಗ ರಾಜ ಎತ್ತಿ ಅತ್ತೆ ಇದು ದೊಡ್ಡ ಶ್ರೀಮಂತಿ ಅಲ್ವಾ, ಕಷ್ಟ ಏನೋ ಅವ್ರಿಗೆ ಚೊಳ್ಳೆ ಇದ್ದಂಗೆ. ನಮ್ಮಂಗಲ್ಲ, ನಾವು ಹತ್ತತ್ತು ರೂಪಾಯಿಗೂ ಲೆಕ್ಕ ಹಾಕ್ತೀವಿ, ಅವಳ್ದು ಹಂಗಲ್ಲ ಅಲ್ವಾ? ಹಳ್ಳಿನ ಕಷ್ಟ ನೋಡ್ತಾಳೆ ಬುಟ್ಟಾಳ. ಹಾಂ, ಎಲ್ಲೋ ಅತ್ತೆಯ ಕರ್ಕೊ ಹೋಗಿರ್ಬೇಕು. ಅದಕ್ಕೆ ನಾನು ಸುಮ್ಮನೆ ಅದೇ ಫೋನು ಹಾಕಣೆ ಬಿಜಿ ಬಿಜಿ ಅಂತ ಹೇಳ್ತದೆ, ಅದು ಏನಾಗಿದೆ ಎತ್ತಾಗಿದೆ ಅದು ಗೊತ್ತಿಲ್ಲ. ಮುಖಂಡ್ರಪ್ಪ ಹಂಗೆಯಾ ಈ ಬೋಳಿ ಏನಂದ ಅಂದ್ಬಿಟ್ಟು ನಿಜವಾಗ್ಲೂ ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಹಂಗೆ ಯಪ್ಪ ನಿಜವಾಗ್ಲೂ ಹೇಳ್ತಾವೆ, ನಮ್ಗೆ ಹೆಚ್ಚು ಸಪೋರ್ಟ್ ಮಾಡಿ. ಒಂದು ಒಳ್ಳೆ ಕತೆ ಕೊಡಬೇಕು ಅಂತ ಹುಡ್ಕಾಡ್ತಾವಿ ಕಣಪ್ಪ. ನಾನು ನಿಮ್ಗೆ ಇದು ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಕಣಪ್ಪ. ಧನ್ಯವಾದಗಳು.